ನಮಸ್ಕಾರ ಸ್ನೇಹಿತರೆ, ಇವತ್ತು ಯಾರೆಲ್ಲ ಜೇನು ಕೃಷಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅವರಿಗೆ ಒಂದು Nandi Tv Karnataka ದ ಕಡೆಯಿಂದ ಒಂದು ಜೇನು ಕೃಷಿಯನ್ನು ಅದರ ಬಗ್ಗೆ ಮಾಹಿತಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸುಮಾರು ಈ ಒಂದು ಆ ರೋಡಿಂದ ನಾನು ಬಂದಾಗ ನನಗೆ ಇಲ್ಲಿ ಒಂದು ಸುಮಾರಷ್ಟು ಬಾಕ್ಸ್ಗಳು ಕಂಡು. ಅಣ್ಣಯ್ಯ, ಇದು ಪೂರ್ತಿ ಎಲ್ಲ ಜೇನುಹುಳದನ ಇದು?
ಸರ್, ಎಲ್ಲ ಜೇನು ಪೆಟ್ಟಿಗೆನೆ.
ಹಾಂ ಹಾಂ ಹಾಂ.
ಸುಮಾರು ನನ್ನ ಹತ್ರ ಒಂದು 400 ಜೇನು ಪೆಟ್ಟಿಗೆ ಇದೆ. ಆದರೆ ಎಲ್ಲ ಒಂದೇ ಹತ್ರ ಇಟ್ಟು ಮಾಡ್ಲಿಕ್ಕೆ ಆಗಲ್ಲ.
ಸುಮಾರು ಒಂದು 400. ಹಾಂ ಹಾಂ
ಸ್ಥಳಾಂತರ ಜೇನು ಕೃಷಿ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಬನ್ನಿ, ಇವಾಗ ಅಲ್ಲಿಂದ ನೋಡ್ತಾ ಇದ್ರಲ್ಲ
ಹಾಂ. ಈ ಸುಮಾರು ಒಂದು ಈ ಥರ ಪೆಟ್ಟಿಗೆ 400 ಇದಾವಂತೆ. ಸೊ 400 ಪೆಟ್ಟಿಗೆ ಅಂದರೆ ಇಲ್ಲಿ ನಮಗೆ ಎಣ್ಸೋದೇ ಇಲ್ಲ, ಒಂದು ಹುಳುಗಳು ಕಡಿತೀವಿ ಅನ್ನೋ ಭಯ ಕೂಡ ನನಗೆ. ಹುಳುಗಳೇನೋ ಕಡಿತಾವಣ್ಣಯ್ಯ?
ಸರ್, ಜೇನು ಹುಳಗಳು ಯಾರನ್ನು ಏನು ಸುಮ್ಮನೆ ಏನು ಮಾಡಲ್ಲ.
ಹಾಂ ಹಾಂ.
ಅದನ್ನು ತಡವಿದ್ರೆ ಮಾತ್ರ ಅದು ಚುಚ್ಚುತ್ತೆ, ಕಚ್ಚಲ್ಲ.
ಹ್ಞೂ ಹ್ಞೂ.
ಸುಮಾರಾಗಿ ಏನು ಮಾಡಲ್ಲ ಸರ್. ಬನ್ನಿ, ಆರಾಮಾಗಿ ಬನ್ನಿ
ಹಂಗಾದ್ರೆ ಯಾರಾದರೂ ಏನಾದರೂ ಕೃಷಿ ಮಾಡಬೇಕು, ಜೇನು ಕೃಷಿ ಮಾಡಬೇಕು ಅಂತಂದರೆ ನೀವು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉಗಳೂರು ಗ್ರಾಮಕ್ಕೆ ಬಂದ್ಬಿಟ್ರೆ ನಮ್ಮ ಸ್ನೇಹಿತರು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಯಾವ ಥರ ಜೇನು ಕೃಷಿಯನ್ನು ಮಾಡಬೇಕು, ಅದರ ಟ್ರೈನಿಂಗ್ ಹೆಂಗಿರುತ್ತೆ, ಏನು ಪ್ರೊಸೀಜರ್ನ ಎಲ್ಲದೂ ನಿಮಗೆ ಪ್ರೊಸೀಜರ್ ಹೇಳ್ಕೊಡ್ತಾರೆ. ಜೇನು ಅಂತಾರೆ.
ಸರ್. ಈ ತುಡುವೆ ಜೇನನ್ನು ನೀವು ನೋಡ್ಬೋದು.
ಹಾಂ ಹಾಂ.
ಆಲ್ಮೋಸ್ಟ್ ಆಲ್ ಅದು 8 ಹೆರೆಗಳನ್ನು ಹೊಂದಿರುತ್ತೆ. ಕತ್ತಲು ಪ್ರದೇಶದಲ್ಲಿ ಜಾಸ್ತಿ ವಾಸ ಮಾಡುತ್ತೆ, ಕತ್ತಲು ಪ್ರದೇಶದಲ್ಲಿ ಇರುತ್ತೆ.
ಹ್ಞೂ ಹ್ಞೂ.
ಸರಿ, ಸುಮಾರು ನಾವು ಒಂದು ವರ್ಷವಿಡೀ ಜೇನುತುಪ್ಪ ತೆಗೆದ್ರೂ ಒಂದು 8 kg ಜೇನುತುಪ್ಪ ತೆಗಿಬೋದು ಅಷ್ಟೇ. ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ 1 ಲಕ್ಷದಿಂದ 2 ಲಕ್ಷದವರೆಗೂ ಇದರಲ್ಲಿ ಆದಾಯ.
ಈಗ ನಾನು ಮನೆ ಹತ್ರ ಸಿಗೋ ಹುಳುಗಳನ್ನ ನಾನು ಡಿವೈಡ್ ಮಾಡ್ಕೊಂಡು ಬಾಕ್ಸಲ್ಲಿ ರೆಡಿ ಮಾಡ್ಕೋಬೋದು ಅಣ್ಣಯ್ಯ.
ಸರ್, ಇವಾಗ ಇದರಲ್ಲಿ ಜೇನು ಸಾಕಾಣಿಕೆ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಜೇನು ಹುಳಗಳು ಯಾವುದಂದ್ರೆ ತುಡುವೆ ಜೇನು ಅಂತ ಕರಿತೀವಿ.
ಹಾಂ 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 ಹಾಂ.
ಈ ತುಡುವೆ ಜೇನುಗಳು ಮಾತ್ರ ನಾವು ಸಾಕಾಣಿಕೆ ಮಾಡ್ಲಿಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಮುಜಂಟಿ ಜೇನು ಅಂತ ಒಂದಿದೆ, ಅದನ್ನು ಕೂಡ ಸಾಕಾಣಿಕೆ ಮಾಡ್ಕೋಬಹುದು.
ಹಾಂ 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 ಹಾಂ.
ಆದರೆ ಅದರಲ್ಲಿ ತುಪ್ಪದ ಇಳುವರಿ ಕಡಿಮೆ ಇರುತ್ತೆ.
ಹ್ಞೂ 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 ಹ್ಞೂ.
ಇವಾಗ ನಮಗೆ ಇದರಿಂದ ಒಂದು 8 kg ಬರೋದಾದರೆ ಆ ತುಡುವೆ ಜೇನಲ್ಲಿ ನಾವು ಮುಜಂಟಿ ಜೇನಲ್ಲಿ ಬಂದು ಒಂದು ವರ್ಷಕ್ಕೆ ಒಂದು 200 ಗ್ರಾಮ್ ಮಾತ್ರ, 200 ಗ್ರಾಮ್ ಮಾತ್ರ ಜೇನುತುಪ್ಪ ಬರುತ್ತೆ ಅದರಲ್ಲಿ ಒಂದು ವರ್ಷಕ್ಕೆ.
ಓಕೆ, ಇದು ಹ್ಞೂ ಹ್ಞೂ. ವರ್ಷಕ್ಕೆ ಅಷ್ಟೇ. ಹಾಂ ಹಾಂ.
ಇದರಲ್ಲಿ ಒಂದು 8 kg, ಅದರಲ್ಲಿ ಒಂದು 600 ಗ್ರಾಮ್.
ಈಗ ಹೊಲದಲ್ಲಿ ಮಾಮೂಲಿ ಗಿಡದಲ್ಲೆಲ್ಲ ಇಟ್ಟಿರ್ತಾವಲ್ಲ, ಅವು ಯಾವ ಜೇನವು?
ಸರ್, ಅದು ಕಡ್ಡಿ ಜೇನು ಇದೆ. ಇದರಲ್ಲಿ ಜೇನು ಹುಳಗಳಲ್ಲಿ
ಹ್ಞೂ.
4 ಪ್ರಭೇದಗಳಿದೆ.
ಹಾಂ ಹಾಂ.
ಒಂದು ಹೆಜ್ಜೇನು, ಎಲ್ಲರೂ ನೋಡಿರ್ತಾರೆ. ಅದಾದಮೇಲೆ ಕಡ್ಡಿ ಜೇನು ಅಂತ ಕರಿತೀವಿ. ಕಡ್ಡಿ ಜೇನು ಅಂದರೆ ನೊಣದ ಜೇನು. ಅದಾದಮೇಲೆ ತುಡುವೆ ಜೇನು ಅಂತ ಕರಿತೀವಿ. ಇದು ತುಡುವೆ ಜೇನು ನಾವು ಸಾಕಾಣಿಕೆ ಮಾಡಿರ್ತಕ್ಕಂಥದ್ದು.
ಹ್ಞೂ, ನೀವು ಸಾಕಣೆ ಮಾಡಿ ತುಡುವೆ ಜೇನು ಇದು. ಹ್ಞೂ ಹ್ಞೂ
ಆ ನಂತರ ಮುಜ್ಜಂಟಿ ಜೇನು ಅಂತ ಕರಿತೀವಿ.
ಹ್ಞೂ ಹ್ಞೂ.
ಅದು ಕೂಡ ನನ್ನಲ್ಲಿದೆ, ಅದನ್ನು ತೋರಿಸ್ತೀನಿ ನಿಮಗೆ.
ಓಕೆ.
ಈ ತುಡುವೆ ಜೇನು ಬಂದು ಯಾರು ಬೇಕಾದರೂ ಸಾಕಾಣಿಕೆ ಮಾಡ್ಕೋಬೋದು. ಮುಜಂಟಿ ಜೇನು ಅಷ್ಟೇ, ಅದು ಕಚ್ಚಲ್ಲ ಚುಚ್ಚಲ್ಲ, ಯಾರು ಬೇಕಾದರೂ ಅದನ್ನು ಸಾಕಾಣಿಕೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ತುಪ್ಪದ ಇಳುವರಿಗಾಗಿ ಮಾಡೋರು ತುಡುವೆ ಜೇನನ್ನು ಸಾಕಾಣಿಕೆ ಮಾಡ್ತಾರೆ. ಪರಾಗಸ್ಪರ್ಶ ಮಾಡ್ಕೋಬೇಕನ್ನೋರು ಇದನ್ನೇ ಸಾಕಾಣಿಕೆ ಮಾಡೋದು, ತುಡುವೆ ಜೇನನ್ನು.
ಹ್ಞೂ ಹ್ಞೂ.
ಮೇನಾಗಿ ನಮಗೆ ಜಾಸ್ತಿ ಮನುಷ್ಯರಿಗೆ ಹತ್ರ ಇರೋದಂದ್ರೆ ತುಡುವೆ ಜೇನು.
ತುಡುವೆ ಜೇನು. ಹಾಂ ಹಾಂ.
ಅದು ಯಾವ ಥರ ಅಂತ ಇಲ್ಲಿ ಮಡಿಕೆಯಲ್ಲಿ ಸಾಕಾಣಿಕೆ ಮಾಡೋದು ಯಾವ ಥರ ಅಂತ ನಿಮ್ಗೆ ಹೇಳಿದೆ.
ಮಡಿಕೆಯಲ್ಲಿ.
ಅದೇ ಪ್ರಾಕ್ಟಿಕಲ್ ಆಗಿದೆ, ಅದನ್ನೇ ತೋರಿಸ್ತೀನಿ.
ಓಕೆ ಓಕೆ. ಹಾಂ ಹಾಂ ಹಾಂ
ನೀವು ಅದನ್ನು ವಿಡಿಯೋ ಮಾಡ್ಕೊಂತೀರಿ, ನಾನು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಯಾವ ಥರ ಅಂತ.
ಹಾಂ. ಓಕೆ ಓಕೆ, ಮಾಡಿ ಮಾಡಿ.
ಸರ್, ಇವಾಗ ಈ ಮಡಿಕೆ ಜೇನು ಅಂತ ನೀವು ನೋಡಿದ್ರಲ್ಲ, ಈ ಮಡಿಕೆ ಜೇನನ್ನ ಯಾವ ಥರ ನಾವು ಮಾಡ್ಕೊಳ್ಳೋದು ಅನ್ನೋದಾದರೆ, ಈಗ ಖಾಲಿ ಮಡಿಕೆಗಳೇನು ಮನೆಯಲ್ಲಿ ವೇಸ್ಟಾಗಿ ಬಿದ್ದಿರುತ್ತೆ, ಅದೇ ಮಡಿಕೆಗಳನ್ನು ನಾವು ಈ ಥರ ತಲೆ ಕೆಳಗೆ ಮಾಡಿ ಮರಗಳಿಗೆ ಕಟ್ಟಿದಾಗ ಎಲ್ಲೇ ಜೇನು ಹುಳಗಳು ಇರಲಿ ಬಂದು ಈ ಥರ ಪ್ರಕೃತಿಯಲ್ಲಿ ಎಲ್ಲೇ ಜೇನು ಹುಳಗಳಿರಲಿ ಬಂದು ಕೂರುತ್ತೆ.
ಹಾಂ ಹಾಂ ಹಾಂ. ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆ ಜೇನು ಹುಳಗಳನ್ನು ನಾವು ಖಾಲಿ ಪೆಟ್ಟಿಗೆ ತೊಗೊಂಡು ಅದರಲ್ಲಿ ಹೊಡೆದು ನಮ್ಮ ಹೊಸ ಪೆಟ್ಟಿಗೆ ಏನು ತಂದಿರ್ತೀವಿ ಅದರೊಳಗಡೆ ಜೇನು ಹುಳ ಹಾಕಿದರೆ ಮುಗೀತು.
ಹಾಂ ಹಾಂ ಹಾಂ. Okay okay. ಈಗ ನಾನು ತೋಟದಲ್ಲಿ ಏನಾರು ಜೇನುಹುಳ ಇಟ್ಟಿದ್ದೆ ಅಂದರೆ ಅದನ್ನು ನಾವು ಬಾಕ್ಸ್ ಒಳಗೆ ಹಾಕ್ಕೋಬೋದು.
ಆಮೇಲೆ ಅಂದರೆ ಎಲ್ಲ ಜೇನು ಮಾಡಲಿಕ್ಕಾಗಲ್ಲ ಸರ್, ತುಡುವೆ ಜೇನು ಮಾತ್ರ.
ಹಾಂ ಹಾಂ ಹಾಂ. ಅದನ್ನ ಯಾವ ಥರ ಕಂಡುಹಿಡಿಯೋದು ನಾವು ತುಡುವೆ ಜೇನು ಅಂತಾರ?
ಸರ್, ಈ ತುಡುವೆ ಜೇನನ್ನು ನೀವು ನೋಡ್ಬೋದು, ಆಲ್ಮೋಸ್ಟ್ ಆಲ್ ಅದು 8 ಹೆರೆಗಳನ್ನು ಹೊಂದಿರುತ್ತೆ.
ಹಾಂ ಹಾಂ. 8 ಎರೆಗಳನ್ನು ಹೊಂದಿರುತ್ತಾ ಅದು?
8, 7, 6, 4 ಈ ಥರ ಹೊಂದಿರುತ್ತೆ.
ಹಾಂ ಹಾಂ. ಹಾಂ ಹಾಂ. ಈ ಗೆರೆಗಳಿದ್ದಾವಲ್ಲ, ಆ ಗೆರೆಗಳನ್ನು ಹೊಂದಿರುತ್ತಾ?
ಅದ್ರ ಒಳಗಡೆ ಹೆರಿಗಳು ಅಂತ ಕರಿತೀವಿ, ಫ್ರೇಮ್ಸ್.
ಓಕೆ ಓಕೆ, ಫ್ರೇಮ್ಸ್ಗಳು. ಓಕೆ.
ಹಾಂ,
ಹಾಂ ಹಾಂ ಹಾಂ.
ಆ ಥರದಲ್ಲೇ ಇರುತ್ತೆ. ಅದಾದ ನಂತರ ನಮಗೆ ಮತ್ತೆ ಐಡೆಂಟಿಫೈ ಯಾವ ಥರ ಅಂದರೆ, ಇದರಲ್ಲಿ ಕತ್ತಲ ಪ್ರದೇಶದಲ್ಲಿ ಮಾತ್ರ ಇದು ವಾಸ ಮಾಡೋದು.
ಹಾಂ ಹಾಂ. ಕತ್ತಲು ಪ್ರದೇಶದಲ್ಲಿ ಮಾತ್ರ.
ಹೌದು ಸರ್, ಕತ್ತಲ ಪ್ರದೇಶದಲ್ಲಿ ಜಾಸ್ತಿ ವಾಸ ಮಾಡುತ್ತೆ, ಕತ್ತಲ ಪ್ರದೇಶದಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ಹಾವಿನ ಹುತ್ತದಲ್ಲಿ ಇರುತ್ತೆ, ಕಲ್ಲು ಕೊಟ್ರೆಯಲ್ಲಿರುತ್ತೆ, ಮರದ ಕೊಟ್ರೆಯಲ್ಲಿರುತ್ತೆ, ಆ ಥರದಲ್ಲೆಲ್ಲ ಇರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ಡೈರೆಕ್ಟ್ ಅಲ್ಲಿಂದನಾದರೂ ನಾವು ಹುಳಗಳನ್ನು ಶೇಖರಣೆ ಮಾಡ್ಕೋಬೋದು, ಇಲ್ಲ ನಮಗೆ ರಿಸ್ಕ್ ಆಗುತ್ತೆ ಅಂದರೆ ಈ ಥರನಾದರೂ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಜೇನು ಹುಳುಗಳಿಗೆ ನಾವು ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ.
ಓಕೆ ಓಕೆ ಓಕೆ.
ಇವಾಗ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಕಡಿತಾ ಇದ್ದಾರೆ, ಈ ಥರ ಮಾಡಿದರೆ ಅಲ್ಲಿರೋ ಬಂದು ಈ ಕಡೆ ಬಂದು ಕೂರುತ್ತೆ.
ಹ್ಞೂ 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 ಹ್ಞೂ. ಈ ಥರ ಗಡಿಗೆ ಎಷ್ಟು ಇಟ್ಕೊಂಡಿದ್ದೀರಾ ಸರ್ ಈಗ?
ಸರ್, ಅದು ನಾನು ಪ್ರಾಕ್ಟಿಕಲಿ ಇರಲಿ ಅಂತ ಮಾಡಿರೋದು ಒಂದು 10 ಮಡಿಕೆಗಳೇ ಇದೆ.
ಹಾಂ ಹಾಂ, 10 ಮಡಿಕೆಗಳಿದ್ದಾವೆ.
ಹೌದು ಸರ್, 10 ಮಡಿಕೆಯಲ್ಲೂ ಜೇನುಹುಳ ಇದೆ
ಹ್ಞೂ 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 ಹ್ಞೂ. ಈ ಬಾಕ್ಸು ಮಡಿಕೆ ಬಿಟ್ಟು ಮತ್ತೆ ಇನ್ನು ಯಾವ ಥರದಲ್ಲಿ ನಾವು ಸಾಕಾಣಿಕೆ ಮಾಡ್ಬೋದು ಸರ್ ಇದನ್ನು?
ಸರ್. ಅವರವರ ಇದು ಸರ್, ಅವ್ರು ಯಾವ ಥರ ತಲೆ ಓಡಿಸ್ತಾರೋ ಅದ್ರ ಮೇಲೆ ಡಿಪೆಂಡ್.
ಹ್ಞೂ ಹ್ಞೂ ಹ್ಞೂ. ಅವ್ರ ಎಬಿಲಿಟಿ ಪ್ರಕಾರ.
ಹೌದು ಸರ್, ಹೌದು.
ಹಾಂ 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 ಹಾಂ.
ಕೆಲವೊಬ್ರಿಗೆ ಒಂದೊಂದು ಐಡಿಯಾ ಇರುತ್ತೆ ಸರ್.
ಹಾಂ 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 ಹಾಂ. ಟೋಟಲ್ ತಮ್ಮದು ಎಷ್ಟು ಎಕರೆ ಹೊಲ ಸರ್ ತಮ್ಮದು?
ಸರ್, ನಮ್ಮದು 12 ಎಕರೆ ತೋಟ ಇದೆ
ಹಾಂ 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 ಹಾಂ. ಈ ಜೇನು ಕೃಷಿ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ತಾವು?
ಸರ್. ಜೇನು ಕೃಷಿ ಮಾಡೋಕ್ಕಿಂತ ಮೊದಲು ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ.
ಅದಾದ ನಂತರ ಬೆಂಗಳೂರಲ್ಲೇ ಬೇರೆ ಬೇರೆ ಇದನ್ನು ಮಾಡ್ತಾಯಿದ್ವಿ ಸರ್.
ಹ್ಞೂ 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 ಹ್ಞೂ.
ಇಲ್ಲಿದೆ ನೋಡಿ ಸರ್.
ಹ್ಞೂ ಹ್ಞೂ
ಈ ಥರ ಒಂದು ಸ್ಟ್ಯಾಂಡ್ ಬೇಕು, ಈ ಥರ ಅಡಿಮಣೆಗಳು ಬೇಕು, ರೂಟ್ ಚೇಂಬರು, ಕ್ಯಾಪು.
ಹ್ಞೂ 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 ಹ್ಞೂ
ಪರಾಗಸ್ಪರ್ಶ ಮಾಡೋದ್ರಿಂದ ಇಳುವರಿ ನೋಡಿ.
ಹ್ಞೂ ಓಕೆ ಓಕೆ. ಹ್ಞೂ ಪರಾಗಸ್ಪರ್ಶ ಮಾಡೋದ್ರಿಂದ ಇಳುವರಿ ಚೆನ್ನಾಗಾಗತ್ತೆ ನಮ್ಮದು.
ಪರಾಗಸ್ಪರ್ಶ ಮಾಡೋದ್ರಿಂದ ಇಳುವರಿ ಹೆಚ್ಚಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಪಪ್ಪಾಯಿ, ಪ್ರತಿಯೊಂದು ಪಪ್ಪಾಯಿ, ದಾಳಿಂಬೆ, ಯಾವುದೇ ಬೆಳೆ ಆಗಲಿ, ಈ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇವಾಗ ಪ್ರಕೃತಿಯಲ್ಲಿ ಏನಾದರೂ ಜೇನುಹುಳಗಳು ನಶಿಸಿ ಹೋದರೆ ಅಲ್ಲಿಂದ 2 ವರ್ಷ ಮಾತ್ರ ಮನುಷ್ಯ ಈ ಭೂಮಿ ಮೇಲೆ ಬದುಕಲಿಕ್ಕಾಗುತ್ತೆ.
ಹಾಂ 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 ಹ್ಞೂ
ನಾವು ನೀವು ಎಲ್ಲರೂ ಕೂಡಿ, ನಮ್ಗಷ್ಟೇ ಅಂತಲ್ಲ,
ಹ್ಞೂ ಹ್ಞೂ ಹಾಂ ಹಾಂ ಒಂದು ನಿಮಿಷ. 2 ವರ್ಷ ಮಾತ್ರ ಬದುಕ್ಬೋದು ಅಷ್ಟೇ.
2 ವರ್ಷ ಮಾತ್ರ ಬದುಕಲಿಕ್ಕಾಗುತ್ತೆ.
ಹಾಂ ಹಾಂ
ಯಾಕೆ ಅಂದರೆ ಜೇನುಹುಳ ಏನಾದರೂ ನಶಿಸಿ ಹೋದರೆ ಅಲ್ಲಿಗೆ ಪರಾಗಸ್ಪರ್ಶ ನಿಂತೋಗುತ್ತೆ. ಪರಾಗಸ್ಪರ್ಶ ನಿಂತೋದ್ರೆ ಭೂಮಿ ಮೇಲೆ ಯಾವುದೂ ಕಾಯಿ ಕಟ್ಟಲಿಕ್ಕೆ ಚಾನ್ಸೇ ಇಲ್ಲ.
ಹಾಂ ಹಾಂ ಹಾಂ
ಕಾಯಿ ಹಿಡೀಲಿಕ್ಕೆ ಏನಾದರೂ ನಾವು ನಮಗೆ ಗೊತ್ತಿಲ್ಲದೇ ಪರಾಗಸ್ಪರ್ಶ ನಡೀತಾ ಇರುತ್ತೆ ಪ್ರತಿದಿನವೂ. ನಾವು ಜೇನು ಸಾಕಾಣಿಕೆ ಮಾಡಲಿ ಮಾಡದೇ ಇರಲಿ, ನಾವು ರೈತರು ಏನೇ ಬೆಳೆ ಬೆಳೆದ್ರೂ ಎಲ್ಲದಕ್ಕೂ ಪರಾಗಸ್ಪರ್ಶ ಆಗೋದನ್ನೋದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ.
ಆಗಿಲ್ಲ ಅಂದರೆ ಜೇನು ಹುಳಗಳು ಈ ಭೂಮಿ ಮೇಲೆ ಇಲ್ಲದೆ ಹೋದರೆ 2 ವರ್ಷ ಮಾತ್ರ ಎಲ್ಲ ಕಂಪ್ಲೀಟ್ ಹೋಗ್ಬಿಡ್ತೀವಿ.
ಈಗ ನನಗೆ ಇನ್ನೊಂದು ಪ್ರಶ್ನೆ ಏನಂದರೆ, ಈಗ ಸಣ್ಣ ವಯಸ್ಸಿನಿಂದ ಹೇಳ್ತಾರೆ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಜೇನು ಕುಡಿದು ಬಿಡುತ್ತೆ, ಖಾಲಿ ಆಗ್ಬಿಡುತ್ತೆ ಅಂತಾರೆ.
ಹಾಂ ಸರ್.
ಈಗ ನನಗೆ ಅದೊಂದು ಪ್ರಶ್ನೆ, ಯಾಕಂದ್ರೆ ಜೇನು ಕೃಷಿ ನೀವು ಮಾಡ್ತಾ ಇರೋದ್ರಿಂದ.
ಸರ್, ಅದು ನಮ್ಮಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಅಂತ ಏನಿರಲ್ಲ.
ಹಾಂ
ಇವಾಗ ನಮಗೆ ಜೇನು ಸುಗ್ಗಿ ಅಂತ ಕರಿತೀವಿ, ಜೇನು ಅಭಾವ ಕಾಲ ಅಂತ ಕರಿತೀವಿ.
ಹಾಂ ಹಾಂ ಹಾಂ
ಈ ಜೇನು ಅಭಾವ ಕಾಲ ಬಂದಾಗ ನಾವೇ ಇದಕ್ಕೆ ಅಡಿಷನ್ ಆಗಿ ಸಕ್ಕರೆ ಪಾಕ ಕೊಡ್ತಾ ಇರ್ತೀವಿ.
ಓಕೆ. ಹಾಂ ಹಾಂ ಹಾಂ
ಸಕ್ಕರೆ ಪಾಕ ಈಗ ಹೇಳಿದ್ನಲ್ಲ ಯಾಕೆ ಕೊಡಬೇಕು ಅಂತೇಳಿ, ಮಳೆ ಹೆಚ್ಚು ಹಿಡ್ಕೊಂಡಾಗ ಇದಕ್ಕೆ ಆಹಾರ ಇರೋದಿಲ್ಲ, ಆ ಟೈಮಲ್ಲಿ ಸಕ್ಕರೆ ಪಾಕ ಕೊಡಲೇಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅದಾದ ನಂತರ ಇದರಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಕುಡಿಬೇಕು ಅನ್ನೋದು ಜೇನು ಹುಳುಗಳಲ್ಲಿ ತಿಂತಿರಲ್ಲ, ಅದಕ್ಕೆ ನಾವು ಮಾಡ್ಕೊಂಡಿದ್ದೀವಿ ಅಮಾವಾಸ್ಯೆ ಹುಣ್ಣಿಮೆ ಅಂತ.
ಏನಿಲ್ಲ ಇಲ್ಲ. ಹಾಂ ಹಾಂ ಹಾಂ.
ಇದಕ್ಕೆ ಯಾವುದೇ ರೀತಿ ಅಮಾವಾಸ್ಯೆ ಹುಣ್ಣಿಮೆ ಇರಲ್ಲ.
ಅಂದರೆ ಮೋಸ್ಟ್ಲಿ ನನ್ನ ಪ್ರಕಾರ ಹುಳುಗಳು ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ ಇದೊಂದು ಪದ್ಧತಿ ತಂದಿರ್ಬೋದೇನೋ.
ಇಲ್ಲ ಸರ್, ಇಲ್ಲ, ಆ ಥರ ಏನಿರಲ್ಲ.
ಹಾಂ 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 ಹ್ಞೂ
ಇದನ್ನ ನೋಡ್ಕೋಬೋದು. ಈ ಥರ ಜೇನು ಹುಳಗಳನ್ನು ಡೈರೆಕ್ಟಾಗಿ ರೈತರಿಗೆ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ರಾಣಿ ಹುಳ ಕೇಳಿದ್ರಲ್ಲ, ಇಲ್ಲಿದೆ ನೋಡಿ,
ಓಕೆ ಓಕೆ ಓಕೆ. ಇದೇ ರಾಣಿ ಹುಳನಾ?
ಇದೇ ರಾಣಿ ಹುಳ ಇಲ್ಲಿದೆ ಏನು ಕಾಣಿಸ್ತಿದೆ, ಇದೇ ರಾಣಿ ಹುಳ ಅಂತ ಕರಿತೀವಿ
ಹಾಂ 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 ಹಾಂ. ಓ, ಇದನ್ನ ಕೈ ಮೇಲೆ ಹಿಡ್ಕೊಂಬಿಟ್ರೆ ಹುಳುಗಳೆಲ್ಲ ನಮ್ಮ ಮೇಲೆ ಬರ್ತಾವಲ್ಲ ಇವು?
ಸರ್. ಇದನ್ನ ಕೆಲವೊಬ್ರು ಏನು ಮಾಡ್ತಾರೆ, ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಹುಳನ ತಲೆ ಮೇಲೆ ಹಾಕೊಳ್ಳೋದು, ಮೈ ಮೇಲೆ ಹಾಕೊಳ್ಳೋದು ಮಾಡ್ತಾರೆ.
ಹಾಂ.
ಆ ಥರ ಮಾಡೋದ್ರಿಂದ ಜೇನು ಹುಳುಗಳಿಗೆ ಸ್ವಲ್ಪ ತೊಂದರೆನೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಜೇನು ಹುಳುಗಳು ಚುಚ್ಚಿ ಚುಚ್ಚಿ ಸತ್ತೋಗುತ್ತೆ.
ಹ್ಞೂ
ಆದರೆ ಕೆಲವೊಬ್ಬರು ಪಬ್ಲಿಸಿಟಿಗೋಸ್ಕರ ಅವನ್ನ ಮೈ ಮೇಲೆ ಹಾಕೊಳ್ಳೋದು ಆ ಥರ ಮಾಡ್ತಾರೆ. ಅದು ಅವರವರ ಇದಕ್ಕೆ ಬಿಟ್ಟಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಏನಾದರೂ ಸ್ವಲ್ಪ ಈಗ ನೋಡಿದ್ವಲ್ಲ, ನೋಡ್ತಿದ್ದಂಗೆ ಅದನ್ನು ಮೊದಲು ಫ್ರೇಮ್ ಒಳಗಡೆ ಬಿಡಬೇಕು.
ಹಾಂ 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 ಹಾಂ
ಬಿಟ್ಟರೆ ಅದು ಎಲ್ಲೂ ಹಾರೋಗಲ್ಲ. ಅದೇನಾದರೂ ಹೊರಗಡೆ ಹಾರೋಯ್ತು ಅಂದರೆ ಈ ಎಲ್ಲ ಹುಳಗಳು ಹೊರಗಡೆ ಹಾರೋಗ್ಬಿಡುತ್ತೆ.
ಹಾಂ ಓಕೆ.
ಹೊರಗಡೆ ಹಾರೋದ್ರೆ ಜೇನು ಕುಟುಂಬ ಖಾಲಿ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ.
ಸರ್, ಇದು ಜೇನು ಸಾಕಾಣಿಕೆ ಮಾಡಿದ ಮೇಲೆ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಅಂತ ಕೇಳ್ತಾ ಇರ್ತಾರೆ ಕಸ್ಟಮರ್ಸ್.
ಹ್ಮ್. ಹ್ಮ್ ಹ್ಮ್
ಮೇಂಟೆನೆನ್ಸ್ ಅಂದರೆ ಇದನ್ನು ಯಾರು ಬೇಕಾದರೂ ಸಾಕಾಣಿಕೆ ಮಾಡ್ಕೋಬೋದು ಒಂದು.
ಹ್ಮ್ ಹ್ಮ್ ಹ್ಮ್.
ಇವಾಗ ನಮ್ಮಲ್ಲಿ ತೋಟ ಇಲ್ಲ ಸರ್, ತೋಟ ಇಲ್ಲದೇ ನಾವು ಮಾಡ್ಬೋದಾ ಅಂತ ಕೇಳ್ತಾರೆ.
ಹಾಂ.
ತೋಟ ಇಲ್ಲದೇ ಇದ್ರೂ ಸಾಕಾಣಿಕೆ ಮಾಡ್ಕೋಬೋದು, ಅವರ ಇಂಟ್ರೆಸ್ಟು.
ಹ್ಮ್
ಯಾವ ರೀತಿ ಅಂದರೆ, ಇವಾಗ ನಿಮ್ಮದು ತೋಟ ಇಲ್ಲ, ನೀವು ಜೇನು ಸಾಕಾಣಿಕೆ ಮಾಡಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ನಿಮ್ಮ ಸ್ನೇಹಿತರು ಇರ್ತಾರೋ ಅವರು ತೋಟದಲ್ಲಿ ಈ ಥರ ಇಟ್ಕೋತೀವಿ ಸರ್ ಜೇನು ಪೆಟ್ಟಿಗೆನ ಅಂದರೆ ಯಾರೂ ಇಲ್ಲ ಅನ್ನಲ್ಲ ಸರ್, ಇಟ್ಕೊಳ್ಳಿ ಮಾಡ್ಕೊಳ್ಳಿ ಅಂತಾರೆ.
ಹ್ಮ್.
ಅವ್ರ ತೋಟದಲ್ಲಿ ಇಟ್ಕೋಬೇಕು, ಪರಾಗಸ್ಪರ್ಶ ಅವ್ರಿಗಾಗುತ್ತೆ, ತುಪ್ಪ ನಿಮಗೆ ಬರುತ್ತೆ, ಅದರಿಂದನೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದು.
ಮಾಡ್ಬೋದು. ಈಗ ಮನೇಲಿ ಇಟ್ಕೋಬೋದಾ?
ಹೌದು ಸರ್.
ಈ ಮನೆ ಹೊರಗಡೆ ಈಗ ಏನಾದ್ರು?
ಸರ್, ಮನೆಯಲ್ಲಿ ಅಂದರೆ ಮನೆ ಮುಂದ್ಗಡೆ ಅಥವಾ ಹಿತ್ತಲ ಏನು ಕರಿತೀವಿ ಆ ಥರದಲ್ಲಿ ಏನಾದರೂ ಜಾಗ ಇದ್ದರೆ ಹಾಬಿಗೋಸ್ಕರ ಮಾಡ್ಕೋಬೋದು, ನಿಮ್ಮ ಬಿಸ್ನೆಸ್ಗೋಸ್ಕರ ಏನಾದರೂ ಮಾಡ್ಕೋಬೋದು, ನಿಮ್ಮ ಇಷ್ಟ ಸರ್.
ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಈ ಕಸ್ಟಮರ್ ಯಾರೇ ಇದನ್ನು ಮಾಡಲಿ, ಅವ್ರಿಗೆ ಇಷ್ಟಪಟ್ಟು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಷ್ಟಪಟ್ಟು ಮಾಡ್ತಾ ಹೋದರೆ ಎಲ್ಲನೂ ಕಷ್ಟನೇ ಆಗುತ್ತೆ.
ಹ್ಮ್ ಹ್ಮ್.
ಇಷ್ಟಪಟ್ಟು ಮಾಡಿದರೆ ಶಾಶ್ವತವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ನಾ ಇನ್ನೊಮ್ಮೆ ಕೇಳ್ಬಿಡ್ತೀನಿ, ಒಂದು ಬಾಕ್ಸಿಂದ ನಾನು ಎಷ್ಟು ತುಪ್ಪ ನಾನು ಇದು ಮಾಡ್ಕೋಬೋದು?
ಓಕೆ ಸರ್. ಸರ್, ಇವಾಗ ಒಂದು ಜೇನು ಪೆಟ್ಟಿಗೆಯಿಂದ ಸರಿ ಸುಮಾರು ನಾವು ಒಂದು ವರ್ಷವಿಡೀ ಜೇನುತುಪ್ಪ ತೆಗೆದ್ರೂ ಒಂದು 8 kg ಜೇನುತುಪ್ಪ ತೆಗಿಬೋದು ಅಷ್ಟೇ.
ಹ್ಮ್.
8 kg ಒಳಗಡೆ ಅಥವಾ 8 kg ಅವರೇಜಾಗಿ ತೆಗಿಬೋದು.
ವರ್ಷಕ್ಕೆ? ವರ್ಷಕ್ಕೆ.
ಒಂದು ವರ್ಷ ಅಂದರೆ ಜನವರಿಯಿಂದ ಮೇ ತಿಂಗಳವರೆಗೂ ಮಾತ್ರ ಜೇನುತುಪ್ಪ ಬರುತ್ತೆ.
ಹಾಂ. ಜಾನ್ವರಿಂದ ಮೇವರೆಗೂ ನಾನು ಒಂದು 8 kg ತಗೋಬೋದು.
ಹೌದು ಸರ್, 8 kg ತೆಗಿಬೋದು.
Okay okay okay.
ಅದಾದಮೇಲೆ ಜೇನುತುಪ್ಪ ಬರಲ್ಲ ಸರ್,
ಹಾಂ ಹಾಂ ಹಾಂ. ಅದಾದ್ಮೇಲೆ ಬರೋದೇ ಇಲ್ಲ ಅಂದರೆ ಇರುತ್ತೆ, ಕಡಿಮೆ ಇರುತ್ತಾ ಅಥವಾ ಯಾವ ಥರ ಬರೋದೇ ಇಲ್ವಾ?
ಬರಲ್ಲ ಸರ್. ಸರ್, ಅದು ಇರೋ ಪರೋ ಜೇನುತುಪ್ಪ ಏನು ಇದ್ರೊಳಗಡೆ ಬಿಟ್ಟಿರ್ತೀವಿ, ಅದು ಅದರ ಕುಟುಂಬಕ್ಕೋಸ್ಕರ ಇಟ್ಕೊಂಡಿರುತ್ತೆ, ಅದನ್ನು ಅದು ಓಕೆ.
ಹ್ಮ್. ಓಕೆ.
ಅದಾದಮೇಲೆ ಏನು ಮಾಡ್ತೀವಿ ನಾವು, ಸಕ್ಕರೆ ಪಾಕ ಕೊಡಬೇಕಂದಲ್ಲ, ಅತಿ ಹೆಚ್ಚು ಮಳೆ ಹತ್ಕೊಂಡಾಗ ಇದಕ್ಕೆ ಸಕ್ಕರೆ ಪಾಕ ಕೊಡಲೇಬೇಕಾಗುತ್ತೆ.
ಹಾಂ. ಹ್ಮ್ ಹ್ಮ್ ಹ್ಮ್. ಈ ಮಿನಿಮಮ್ ನಂದೊಂದು 8 ಎಕರೆ ಹೊಲ ಇದೆ ಅಥವಾ ಒಂದು 2 ಎಕರೆ ಹೊಲ ಇದೆ ಅಂದರೆ ಎಷ್ಟು ಬಾಕ್ಸ್ ನಾನು ಮೇಂಟೈನ್ ಮಾಡ್ಬೋದು ಹುಳುಗಳನ್ನ?
ಸರಿ ಸರ್. ಸರ್, ಇವಾಗ ಒಂದು ಯಾರೇ ಆಗಿರಲಿ ಒಂದು 30 ಪೆಟ್ಟಿಗೆನ ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಬ್ರಿಗೆ 30 ಪೆಟ್ಟಿಗೆ ನೋಡ್ಕೊಳ್ಳೋದು ದೊಡ್ಡದಲ್ಲ, ಆರಾಮಾಗಿ ಮಾಡ್ಕೋಬೋದು.
ಹಾಂ.
ಈ ವರ್ಷ ಇವಾಗ ನನ್ನ ಹತ್ರ ತೊಗೊಂಡಿರೋರೇ ನಿಮಗೆ ತೋರಿಸ್ತೀನಿ, ಬೇಕಾದ್ರೆ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್. ಹ್ಮ್
ಇವಾಗ ತೊಗೊಂಡಿರೋರೆಲ್ಲ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅವರು ಇದರಿಂದ ಒಂದು ಒಳ್ಳೆ ಆದಾಯ ತೆಗಿತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ 1 ಲಕ್ಷದಿಂದ 2 ಲಕ್ಷದವರೆಗೂ ಇದರಲ್ಲಿ ಆದಾಯ ಸಪ್ರೇಟಾಗಿ ತೆಗಿತಾ ಇದ್ದಾರೆ. ಅವರು ಕೃಷಿ ಮಾಡ್ತಾ ಇದ್ದಾರೆ, ಅದ್ರ ಜೊತೆನೇ ಇದರಿಂದ ಆದಾಯ ತೆಗಿತಾ ಇದ್ದಾರೆ.
ಅಂದರೆ ಇದ್ರ ಮೇಂಟೆನೆನ್ಸು ತುಂಬ ಕಡಿಮೆ ಇರುತ್ತೆ. ಏನು ಬಾಕ್ಸ್ ಒಂದು ಸ್ಟಾರ್ಟಿಂಗ್ ತೊಗೊಂಡಿರ್ತೀವಿ.
ಸರ್, ಇದು ಪ್ರತಿ ವಾರಕ್ಕೆ ಒಂದು ದಿನ ನೀವು ಖಾಲಿ ಆದರೆ ಸಾಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಪ್ರತಿ ವಾರಕ್ಕೆ ಒಂದು ದಿನ ಏನು ಕೆಲಸ ಇರುತ್ತೆ ಅಂತ ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ನೇರವಾಗಿ ಹೇಳ್ಬಿಡ್ತೀನಿ ನೋಡಿ, ಇದು ಅಡಿಮಣೆ ಅಂತ ಕರಿತೀವಿ.
ಹ್ಮ್.
ಈ ಅಡಿಮಣೆಯನ್ನ ಇದನ್ನ ತೆಗೆದ್ಬಿಟ್ಟು ಇದು ಅಡಿಮಣೆನ ಕ್ಲೀನ್ ಮಾಡ್ಕೊಂಡ್ರೆ ಮತ್ತೆ ಯಾವುದೇ ರೀತಿ ಕೆಲಸಗಳು ಇರಲ್ಲ.
ಓಕೆ, ಒನ್. ಹ್ಮ್ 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 ಹ್ಮ್.
ಈ ಫ್ರೇಮ್ಗಳು ಒಳಗಡೆ ಈ ಓಪನ್ ಮಾಡಿದ್ವಲ್ಲ, ಅದು ಯಾವ ರೀತಿ ಒತ್ತೊತ್ತ ಕಟ್ಟಿರುತ್ತೆ ಅದನ್ನು ಸ್ವಲ್ಪ ಬಿಡಿ ಬಿಡಿಯಾಗಿ ಇಟ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಯಾವ ರೀತಿ ಕಟ್ಟಿದೆ ಅಂತ, ಡೆವಲಪ್ ಯಾವ ಥರ ಆಗಿದೆ ಅಂತ ನೋಡ್ಕೊಳ್ಳೋದು. ಇದು ಬಿಟ್ಟರೆ ಮತ್ತೆ ಬೇರೆ ಜೇನು ಕೃಷಿಯಲ್ಲಿ ಏನೂ ಕೆಲಸ ಇರಲ್ಲ.
ಅಡಿಮಣಿ ಕ್ಲೀನಿಂಗ್ ಏನಿರುತ್ತೆ ಅದು?
ಸರ್, ಅಡಿಮನೆ ಯಾಕೆ ನಾವು ಕ್ಲೀನ್ ಮಾಡಬೇಕು ಅನ್ನೋದಾದರೆ, ಈ ಮುಂದ್ಭಾಗದಲ್ಲಿ ಬನ್ನಿ ಸರ್.
ಹ್ಮ್. ಹ್ಮ್.
ಈ ಮುಂದ್ಭಾಗದಲ್ಲಿ ಈಗ ನೋಡಿ, ಜೇನು ಹುಳ ಹೊರಗಡೆ ಹೋಗೋದು ಒಳಗಡೆ ಬರೋದು ಮಾಡ್ತಾ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಕಾಲಲ್ಲಿ ಪರಾಗ ತಗೊಂಡ್ ಬರುತ್ತೆ.
ಹಾಂ, ಅದು ತೊಗೊಂಡು ಹೋಗ್ತಾ ಇದ್ದಾವೆ.
ಆ ಪರಾಗ ಏನಾದರೂ ಕೆಳಗಡೆ ಬಿದ್ದರೆ, ಆಮೇಲೆ ಅದು ಹೋಲಲ್ಲಿ ತುಂಬಬೇಕಾದ್ರೆ, ಆ ಗೂಡಿಗೆ ಹಾಕಬೇಕಾದ್ರೆ ಕಾಲಲ್ಲಿ ಇರೋದು ಕೆಳಗಡೆ ಬಿದ್ದರೆ ಅದು ಧೂಳು ಟೈಪ್ ಬಿದ್ದು ಅಲ್ಲಿ ಬಾಲುಳ ಉತ್ಪಾದನೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. Okay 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 okay.
ಅದಕ್ಕೆ ಬಾಲುಳ ಉತ್ಪತ್ತಿಯಾಗಿ ಜೇನು ಹುಳಗಳನ್ನು ತಿನ್ಲಿಕ್ಕೆ ಹೋಗ್ಬಿಡುತ್ತೆ.
ಹ್ಮ್.
ವ್ಯಾಕ್ಸ್ ಮಾತ್ ಅಂತ ಒಂದು ಕಾಯಿಲೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ಜೇನು ಹುಳುಗಳಿಗೆ ಎರಡು ಥರ ಕಾಯಿಲೆ ಇದೆ. ಒಂದು ವ್ಯಾಕ್ಸ್ ಮಾತ್ ಅಂತ ಕರಿತೀವಿ, ಇನ್ನೊಂದು ತೈಸಾಯಿಕ್ ಬ್ರೂಡ್ ಅಂತ ಒಂದು ಕಾಯಿಲೆ ಇದೆ. ತೈಸಾಯಿಕ್ ಬ್ರೂಡ್ ಕಾಯಿಲೆ ಏನಾದರೂ ಬಂತು ಅಂದರೆ ಜೇನು ಕುಟುಂಬಕ್ಕೆ, ಆ ಜೇನು ಕುಟುಂಬ ಕೊರೋನಾ ವೈರಸ್ ಇದ್ದಂಗೆ ಎಲ್ಲವನ್ನು ನಾಶ ಮಾಡಿಬಿಡುತ್ತೆ. ಅದಕ್ಕೆ ತೈಸಾಯಿಕ್ ಬ್ರೂಡ್ ಕಾಯಿಲೆ ಬಂದಾಗ ಜೇನು ಹುಳಗಳನ್ನು ನಾವೇ ಹಾರಿಸಿ ಕಳಿಸ್ಬಿಡ್ತೀವಿ, ಎಲ್ಲಾದರೂ ಹೋಗಲಿ ಅಂತ.
ಹ್ಮ್ ಹ್ಮ್. ಅದನ್ನ ಯಾವ ಥರ ಕಂಡುಹಿಡಿತೀರ ಅದನ್ನ?
ಅದು ಯಾವ ಥರ ಆಗಿರುತ್ತೆ ಅಂದರೆ, ಈ ಮೊಟ್ಟೆಗಳು ನಿಮ್ಗೆ ಆವಾಗಲೇ ತೋರಿಸಿದ್ನಲ್ಲ, ಆ ಮೊಟ್ಟೆಗಳು ಬಲೂನ್ ಟೈಪ್ ಊದ್ಕೊಂಡ್ಬಿಡುತ್ತೆ, Balloon type ಆಗ್ಬಿಡುತ್ತೆ.
ಹ್ಮ್. Okay okay. ಹ್ಮ್.
ಬಲೂನ್ ಟೈಪ್ ಆದಾಗ ಜೇನು ಹುಳುಗಳಿಗೆ ಉಳಿಗಾಲ ಇಲ್ಲ ಅಂತ.
ಹ್ಮ್. Okay okay okay.
ಆ ಟೈಮಲ್ಲಿ ನಾವು ಅದನ್ನು ಹುಳನ ಹಾರಿಸ್ಬೋದು ಒಂದೇ ಬಾಕಿ, ಇಲ್ಲ ಅಂದರೆ ಬೇರೆ ಆಪ್ಷನ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾರಿಸಿ ಆ ಕುಟುಂಬ ಗೂಡೇನು ಖಾಲಿ ಗೂಡಿರುತ್ತೆ ಅದನ್ನು ಸುಟ್ಟಾಕಬೇಕು.
ಸುಟ್ಟಾಕ್ಬಿಡ್ಬೇಕು ಅದನ್ನ.
ಸುಟ್ಟಾಕಿದ್ರೆ ಮತ್ತೆ ಸ್ಪ್ರೆಡ್ ಆಗಲ್ಲ.
Okay okay okay.
ಆ ಥರ ಮಾಡ್ಕೋಬೇಕು. ಈ ವ್ಯಾಕ್ಸ್ ಮಾತ್ ಕಂಟ್ರೋಲ್ ಮಾಡಲಿಕ್ಕೆ, ವ್ಯಾಕ್ಸ್ ಮಾತ್ ರೋಗ ಬರೋಕ್ಕಿಂತ ಮುಂಚೆನೇ ನಾವು ಕಂಟ್ರೋಲ್ ಮಾಡ್ಬೋದು. ಕಂಟ್ರೋಲ್ ಮಾಡಬೇಕಂದ್ರೆ ಅದನ್ನೇ ಅಡಿಮನೆ ಕ್ಲೀನ್ ಮಾಡಿ ಇಟ್ಕೋಬೇಕು.
Clean ಮಾಡ್ತಾ ಇರಬೇಕು.
ಅದು ಬಿಟ್ಟರೆ ಮತ್ತೆ ಜೇನು ಕೃಷಿಲಿ ಕೆಲಸ ಇರಲ್ಲ.
ಹ್ಮ್ ಹ್ಮ್.
ಇದಕ್ಕೆ ಇನ್ನೊಂದು, ಈ ಜೇನು ಸಾಕಾಣಿಕೆ ಮಾಡಲಿಕ್ಕೆ ಪರಿಕರಗಳು ಏನೇನು ಬೇಕಂತ ನಿಮ್ಗೆ ಯಾವಾಗಲೇ ಹೇಳಿದ್ದೀನಿ, ಮತ್ತೊಂದು ಸಾರಿ ರಿಮೈಂಡ್ ಮಾಡ್ತೀನಿ.
ಹ್ಮ್. ಹ್ಮ್, ಹೇಳಿ.
ಒಂದು ಸ್ಟ್ಯಾಂಡ್ ಅನ್ನೋದು ಬೇಕಾಗುತ್ತೆ ಸರ್.
ಸ್ಟ್ಯಾಂಡ್ ಎಷ್ಟು ಅಡಿ ಇರ್ಬೇಕು ಸರ್ ಅದು ಸ್ಟ್ಯಾಂಡು?
ಇದು ನೆಲದಿಂದ ಒಂದು 2.5, 3 ಅಡಿ, 4 ಅಡಿ ಅವರವರ ಇದಕ್ಕೆ ತಕ್ಕಂಗೆ ಮಾಡ್ಕೊಂಡ್ರೆ ನಡೆಯುತ್ತೆ
ಓಕೆ, ಈಗ ನಾನು ಒಂದು 5 ಅಡಿಯನ್ನು ಇಟ್ಕೋಬೋದು ಈಗ.
ಸರ್. ಈಗ ಇಲ್ಲಿವರೆಗೂ ಮಾಡ್ಕೊಂಡ್ರೆ, ಇಷ್ಟು ಹೈಟ್ ಮಾಡ್ಕೊಂಡ್ರೆ ಕ್ಯಾಪ್ ಹಾಕ್ಲಿಕ್ಕೆ ಮುಚ್ಲಿಕ್ಕೆ ಅನುಕೂಲ ಆಗಲ್ಲ.
ಈ ಹೈಟು ಒಂದು 2.5 ಅಡಿ. ಹಾಂ. ಓಕೆ.
ನಮಗೆ ಸೂಕ್ತ ಅಂದರೆ ಒಂದು 2-3 ಅಡಿ ಮಾಡ್ಕೊಂಡ್ರೆ ಸಾಕಾಗುತ್ತೆ
ಹ್ಞೂ, ಈಗ ಇದು ಈಗ 1.5 ಅಡಿ ಅದು ಇದೆ ಅನ್ಸುತ್ತೆ, ಇದು 1.5.
ಸರ್. ಇದು 2.5 ಅಡಿ ಸ್ಟ್ಯಾಂಡ್ ಇದೆ.
ಹಾಂ ಹಾಂ ಹಾಂ.
ಇವಾಗ ನಾವು ಕೆಳಗಡೆ ಭಾಗದಲ್ಲಿ ಒಂದು ಅರ್ಧ ಅಡಿ ಹಾಕಿದ್ವಿ, ಮೇಲ್ಗಡೆ ಭಾಗದಲ್ಲಿ ಒಂದು 2 ಅಡಿ ಇದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದಕ್ಕೇನು ಮಾಡಬೇಕು, ಹೊಸದಾಗಿ ತೊಗೊಂಡು ಹೋಗಿರೋರು ಇಷ್ಟು ಗ್ರೀಸ್ ಹಚ್ಕೋಬೇಕು.
ಹ್ಞೂ. ಗ್ರೀಸು.
ಇಷ್ಟು ಗ್ರೀಸ್ ಹಚ್ಚೋದ್ರಿಂದ ಒಂದು 4 ಬಟ್ಟು ಅಂತರದಲ್ಲಿ ಗ್ರೀಸ್ ಹಚ್ಚಿದ್ರೆ ಇದಕ್ಕೆ ಇರುವೆ ಕಾಟ ಬರಲ್ಲ.
ಹಾಂ ಹಾಂ. ಹಾಂ ಹಾಂ ಹಾಂ.
ಇರುವೆ ಕಾಟ ಬರದೇ ಇರೋ ಥರ ನಾವು ನೋಡ್ಕೊಂಡ್ರೆ ಜೇನು ಕೃಷಿ ಆರಾಮಾಗಿ ಮಾಡ್ಬೋದು.
ಹ್ಞೂ ಹ್ಞೂ. Okay okay.
ಹಾಂ ಸರ್,
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮ್ಮ ಪ್ರಕಾರ ಜೇನು ಹುಳುಗಳು ಇದ್ದರೆ ಮಾತ್ರ ಕೃಷಿ, ಇಲ್ಲಾಂದರೆ ಕೃಷಿ ಇಲ್ಲವೇ ಇಲ್ಲ.
ಹೌದು ಸರ್, ಇಲ್ಲವೇ ಇಲ್ಲ ಸರ್. ಈಗ ಭೂಮಿ ಒಳಗಡೆ ಎರೆಹುಳುಗಳು ಕೆಲಸ ಮಾಡ್ತಾ ಇದೆ, ಅದನ್ನು ರೈತ ಮಿತ್ರ ಅಂತ ಕರಿತಾ ಇದ್ದಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಭೂಮಿ ಮೇಲ್ಗಡೆನೂ ಕೂಡ ರೈತ ಮಿತ್ರರು ಇದ್ದಾರೆ, ಹಾರಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಯಾರಂದರೆ ಇದೇ ಜೇನು ಹುಳುಗಳು.
ಹ್ಞೂ ಹ್ಞೂ ಹ್ಞೂ.
ಎಲ್ಲರೂ ಜೇನು ಸಾಕಾಣಿಕೆ ಮಾಡಿ ಜೇನು ಹುಳುಗಳ ಸಂತತಿಯನ್ನು ಉಳಿಸಿ ಅಂತ ನಿಮ್ಮ ಚಾನಲ್ ಕಡೆಯಿಂದ ನಾನು ಕೇಳ್ಕೊತೀನಿ
ಓಕೆ ಓಕೆ, thank you ಅಣ್ಣ. ಈಗ ನನಗೆ ಇನ್ನೊಂದು ಸಲ ಅಡ್ರೆಸ್ ಹೇಳ್ಬಿಡೋಣ. ಈಗ ನಾನು ಬಂದ್ಬಿಟ್ಟಿದ್ದೀನಿ, ನಾನು ನಿಮ್ಮ ಲೊಕೇಶನ್ ಹಾಕ್ತೀನಿ ನಾನು.
ಸರ್. ಇವಾಗ ಅಡ್ರೆಸ್ ಅಂದರೆ
ಹಾಂ.
ಇವಾಗ ನಮ್ಮದು ವಿಜಯನಗರ ಜಿಲ್ಲೆ, ಹೂವಿನಹಡಗಲಿ ತಾಲೂಕು, ಹುಗಲೂರು ಗ್ರಾಮ.
ಹಾಂ ಹಾಂ, ಹುಗ್ಲೂರು ಗ್ರಾಮ.
ನೀವು ಹೂವಿನಹಡಗಲಿಗೆ ಬಂದು ಏನಾದರೂ ಕಾಲ್ ಮಾಡಿದರೆ ನಾನು ನೀವು ಇರೋ ಜಾಗದಲ್ಲೇ ಬಂದು ಪಿಕ್ ಮಾಡಿಕೊಂಡು ಇದ್ರ ಬಗ್ಗೆ ಏನೇ ಇನ್ಫಾರ್ಮೇಷನ್ ಇರಲಿ ನಾನು ಉಚಿತವಾಗಿ ಕೊಡ್ತೀನಿ.
ಓಕೆ ಅಣ್ಣ, thank you. ತುಂಬ ಒಳ್ಳೆಯ ಮಾಹಿತಿ ಕೊಟ್ಟಣ.
ನಮಸ್ತೆ ಸರ್.
ಯಾರಾದರೂ ಕಾಲ್ ಮಾಡಿದ್ರೆ ಡೀಟೇಲ್ಸ್ನ ಕೇಳಿದ್ರೆ ಅವರಿಗೆಲ್ಲ ಮಾಹಿತಿ ಕೊಡಿ. ಬಾಕ್ಸ್ ಬೇಕಾಯ್ತಂದರೆ ಏನಿರುತ್ತೆ ಬಾಕ್ಸ್ದು ನಿಮ್ದು ಇರುತ್ತೆ, ಅದನ್ನು ಕೊಡಿ. ಓವರಾಲು ಹೆಲ್ಪ್ ಮಾಡಿ ಅಣ್ಣ ಅವ್ರಿಗೆ.
ಖಂಡಿತವಾಗ್ಲೂ ಸರ್.